ಹಾಯ್ ಎಲ್ಲರಿಗೂ, ಹೆವನ್ ವ್ಲಾಗ್ ವಿತ್ ಅನು ಚಾನಲಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನ ನಾವು ಮಾಡ್ತಾ ಇರುವಂಥ ರೆಸಿಪಿ ಯಾವುದಂದರೆ ಸ್ವೀಟ್, ಅಂದರೆ ಕಜ್ಜಾಯ. ಮನೆಯಲ್ಲೇ ಯಾವ ರೀತಿ ಈಸಿಯಾಗಿ ಮನೆಯಲ್ಲೇ ಯಾವ ರೀತಿ ಕಜ್ಜಾಯನ ಮಾಡ್ಕೋಬೋದು ಅಂತ ನೋಡೋಣ. ಕಜ್ಜಾಯ ಅಂದರೆ ಸ್ವಲ್ಪ ಗಟ್ಟಿಯಾಗೋವಂಥ ಟೈಮ್ ಬರುತ್ತೆ, ಅಥವಾ ನೀಟಾಗಿ ಎಣ್ಣೆಯಲ್ಲಿ ಅದು ನೀಟಾಗಿ ಬಾಯ್ಲ್ಡ್ ಆಗದೆ ಅದು ಕ್ರಿಸ್ಪಿನೆಸ್ ಹೊರ್ಟೋಗುತ್ತೆ. ಸೊ ತುಂಬ ಈ ರೀತಿ ಈ ರೀತಿ ಎಲ್ಲ ನೋಡಿರ್ತಾರೆ. ಬಟ್ ಈಸಿಯಾಗಿ ಮನೆಯಲ್ಲೇ ಯಾವ ರೀತಿ ಮೇಲೆ ಕ್ರಂಚಿಯಾಗಿ ಒಳಗಡೆ ಸಾಫ್ಟಾಗಿ ಯಾವ ರೀತಿ ಮಾಡ್ಕೋಬೋದು ಅಂತ ನೋಡೋಣ. ಇದನ್ನು ಮಾಡೋದಕ್ಕೆ ಫಾರ್ಟಿ ಏಯ್ಟ್ ಅವರ್ಸ್ ಬೇಕಾಗುತ್ತೆ. ಅಂದರೆ ಅಕ್ಕಿನ ಎರಡು ದಿನ ಅದನ್ನು ನೆನೆಸ್ಬೇಕಾಗುತ್ತೆ. ಬಟ್ ಈ ಒಂದು ಕಜ್ಜಾಯನ ಮನೆಯಲ್ಲೇ ಒನ್ ಟೈಮ್ ಯಾರೆಲ್ಲ ಮಾಡಿಲ್ವೋ ಅವರು ದಯವಿಟ್ಟು ಮಾಡಿ ಟ್ರೈ ಮಾಡಿ ನೋಡಿ. ನಿಮಗೆ ಅನಿಸುತ್ತೆ ಓಕೆ ನಾವು ಕೂಡ ಕಜ್ಜಾಯ ಮನೆಯಲ್ಲೇ ಮಾಡ್ಬೋದು ಅಂತ. ಸೊ ಮಸ್ಟ್ ರೆಕಮೆಂಡ್, ಮನೆಯಲ್ಲಿ ಒನ್ ಟೈಮು ಟ್ರೈ ಮಾಡಿ. ಈ ಒಂದು ಕಜ್ಜಾಯ ಮಾಡಬೇಕಾದ್ರೆ ನನಗೆ ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಯಿತು ಮತ್ತು ಈ ಒಂದು ಕಜ್ಜಾಯದಲ್ಲಿ ಯಾವುದೆಲ್ಲ ಟಿಪ್ಗಳನ್ನ ನಾವು ಇಂಪ್ರೂವ್ ಮಾಡ್ಕೋಬೋದು ಅದು ಕೂಡ ನಾನಿಲ್ಲಿ ತಿಳಿಸ್ತಿರ್ತೀನಿ. ಮತ್ತು ಇದರಲ್ಲಿ ನಾವು ಎಳ್ಳನ್ನು ಯೂಸ್ ಮಾಡಿಲ್ಲ, ಏಕೆಂದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಎಳ್ಳು ಎಣ್ಣೆ ಕುಡಿಯುತ್ತೆ ಅಂತ ತುಂಬ ಜನ ಅಂದಿರ್ತಾರಲ್ಲ, ಸೊ ಹಾಗಾಗಿ ನಾನಿಲ್ಲಿ ಎಳ್ಳನ್ನು ಯೂಸ್ ಮಾಡಿಲ್ಲ. ನೆಕ್ಸ್ಟು ಮನೆಯಲ್ಲಿ ಪ್ರಿಪೇರ್ ಮಾಡ್ಬೇಕಾದ್ರೆ ಎಳ್ಳನ್ನು ಯೂಸ್ ಮಾಡಿ ಮಾಡ್ಬೋದು. ಸೊ ನಂಗೆ ಗೊತ್ತಿಲ್ಲ, ನಿಮ್ಗೇನಾರು ಎಳ್ಳು ಇಷ್ಟ ಇದ್ದರೆ ಅದನ್ನು ಯೂಸ್ ಮಾಡಿ ಪ್ರಿಪೇರ್ ಮಾಡ್ಬೋದು. Let's go. ಇದು ಎರಡು ದಿನ ಹಿಂದಿನ ವೀಡಿಯೋ ಆಗಿರುತ್ತೆ. ಹಿಂದೆ ನಾನು ಇಲ್ಲಿ ಈ ಒಂದು ಕಜ್ಜಾಯ ಮಾಡೋದಕ್ಕೆ ಯಾವ ಅಕ್ಕಿ ತೊಗೊಂಡಿದ್ದೀನಿ ಅಂದರೆ ಮಾಮೂಲಿ ಮನೆಯಲ್ಲೇ ದಪ್ಪ ಅಕ್ಕಿ ಇರುತ್ತಲ್ಲ, ಸೊ ಅದಾದರೂ ತೊಗೋಬೋದು, ಅಥವಾ ರೇಷನ್ ಅಕ್ಕಿನಾದರೂ ತೊಗೋಬೋದು, ಅಥವಾ ದೋಸೆ ಅಕ್ಕಿನಾದರೂ ತೊಗೋಬೋದು. ಇಷ್ಟು ಅಕ್ಕಿನಲ್ಲಿ ಯಾವುದಾದ್ರೂ ತೊಗೊಳ್ಳಿ, ಬಟ್ ಸಣ್ಣ ಅಕ್ಕಿ ಮಾತ್ರ ತೊಗೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ಕಜ್ಜಾಯ ಅದು ತಿಂಡಿಗಳಿಗೆ ಆಲ್ಮೋಸ್ಟ್ ಯೂಸ್ ಮಾಡೋದಂದರೆ ರೇಷನ್ ಅಕ್ಕಿನೇ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ರೆಕಮೆಂಡ್ ರೇಷನ್ ಅಕ್ಕಿನ ಯೂಸ್ ಮಾಡಿ. ಇದು ರೇಷನ್ ಅಕ್ಕಿ ಯೂಸ್ ಮಾಡಿದಾಗ ಅದು ಚೆನ್ನಾಗಿ ಬರುತ್ತೆ. ಈ ರೀತಿ ನೀಟಾಗಿ ಅದನ್ನು ಸೋಸಿಟ್ಕೊಂಡು ಏನೆಲ್ಲ ಭತ್ತ ಎಲ್ಲ ಇರುತ್ತೆ ಅದನ್ನೆಲ್ಲ ನೀಟಾಗಿ ರಿಮೂವ್ ಮಾಡಿ ಅದನ್ನು ಎರಡು ಮೂರು ಸಲ ಅಲ್ಲ ಐದಾರು ಸಲ ವಾಶ್ ಮಾಡಿ. ಏನಕ್ಕೆ ಅಂದರೆ ಆ ಒಂದು ಅಕ್ಕಿನಲ್ಲಿ ತುಂಬ ಸ್ವಲ್ಪ ಕೊಳೆ ಇರುತ್ತೆ, ಹಾಗಾಗಿ ಒಂದು ಐದಾರು ಸರಿ ವಾಶ್ ಮಾಡಿ. ಆ ಒಂದು ಅಕ್ಕಿ ತೊಳೆದಿದ್ದ ನೀರನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಈಚೆ ಬಿಸಾಕ್ತಂತೆ ಅದನ್ನು ಗಿಡಕ್ಕೆ ಹಾಕಿ ಗಿಡಕ್ಕೆ ಹಾಕಿ ಕೂಡ ಅದನ್ನು ಯೂಸ್ ಮಾಡ್ಕೋಬೋದು. ಸೊ ಇದನ್ನು ನಾವು ಎರಡು ದಿನ ಈ ರೀತಿ ವಾಶ್ ಮಾಡಿ ನೆನೆಸಿಡ್ತೀವಿ. ಎರಡು ದಿನ ನೆನೆಸಿಡ್ಬೇಕಾದ್ರೆ ಬೆಳಗ್ಗೆ ಒಂದ್ಸಲಿ ವಾಶ್ ಮಾಡಬೇಕು, ರಾತ್ರಿ ಒಂದ್ಸತಿ ಅಕ್ಕಿ ವಾಶ್ ಮಾಡಬೇಕು. ಈ ರೀತಿ ನಾಲ್ಕು ಸಲ ನಾವು ಅಕ್ಕಿನ ವಾಶ್ ಮಾಡ್ಕೋಬೇಕಾಗತ್ತೆ. ನಾವೇನಾದರೂ ಬೆಳಿಗ್ಗೆ ಅಕ್ಕಿ ನೆನೆಯೋಕೆ ಇದ್ರೆ ಅದು ಒಂದ್ಸಲಿ ವಾಶ್ ಆಗಿರುತ್ತೆ, ಮತ್ತು ರಾತ್ರಿ ಒಂದ್ಸಲಿ ವಾಶು, ಅದಾದಮೇಲೆ ಬೆಳಿಗ್ಗೆ ಮತ್ತೆ ಇನ್ನೊಂದ್ಸಲಿ ವಾಶು ನೆಕ್ಸ್ಟ್ ಡೇ, ಅದಾದಮೇಲೆ ನೈಟ್ ಒಂದ್ಸಲಿ ವಾಶ್. ಸೊ ಇದನ್ನು ನಾವು ಟೂ ಡೇಸ್ ಅಂದರೆ ಫಾರ್ಟಿ ಏಯ್ಟ್ ಅವರ್ಸ್ ಆದಮೇಲೆ ಮಾಡ್ತಾಯಿದ್ದೀವಿ. ಆಗ ಇಷ್ಟು ರೀತಿನಲ್ಲಿ ಉಂತಿರುತ್ತೆ. ಅಂದರೆ ನಾವು ಹಾಕಿರೋ ಅಕ್ಕಿ ಒಂದು ಸ್ವಲ್ಪ ಒಂದು ಕಾಲು ಇಂಚಷ್ಟು ಡಬಲ್ ಆಗಿರುತ್ತೆ. ಅಲ್ಲಿ ನೀವೇ ಅಲ್ಲಿ ನೋಡ್ಬೋದು ಯಾವ ರೀತಿ ನೀರು ಅದು ಉಂತಾಗ ನೀಟಾಗಿ ಬಂದಿರುತ್ತೆ.
ಇದನ್ನು ಕಂಪ್ಲೀಟಾಗಿ ಡ್ರೈ ಆಗಕ್ಕೆ ಬಿಡ್ದೇನೆ ಒಂದು ಕಾಟನ್ ಬಟ್ಟೆನಲ್ಲಿ ಅದರ ಮೇಲೆ ಹಾಕಿ ಒಂದು ಫೈವ್ ಮಿನಿಟ್ಸ್, ಅದು ಸ್ವಲ್ಪ ತೇವಾಂಶನೂ ಕೂಡ ಇರಬೇಕು, ಅದನ್ನು ನೋಡಿಕೊಂಡು ನೀವು ಬಟ್ಟೆ ಮೇಲೆ ಹಾಕ್ಕೊಳ್ಳಿ. ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋದು ಟವಲ್ ಯೂಸ್ ಮಾಡಿದ್ದೀನಿ ಕಾಟನ್ದು. ಅದು ನೀಟಾಗಿ ಒಂದು ಫೈವ್ ಮಿನಿಟ್ಸಲ್ಲಿ ಆರಾಮಾಗಿ ಆರೋಗುತ್ತೆ. ಅದಾದಮೇಲೆ ಅದನ್ನು ರುಬ್ಬುವಂಥ ಪ್ರೋಸೆಸ್ಸಲ್ಲಿ ದಯವಿಟ್ಟು ಯಾವುದೇ ಕಾರಣಕ್ಕೂ ಅದನ್ನು ಪುಡಿ ಪುಡಿಯಾಗಿ ಅಂದರೆ ಕಂಪ್ಲೀಟ್ ಹಸಿ ಥರ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಅದನ್ನು ರವೆ ರೀತಿಯಲ್ಲಿ ಮಾಡ್ಕೊಳ್ಳಿ. ಅದನ್ನು ನಾನು ತೋರಿಸ್ತೀನಿ. ಸೊ ಈ ಅಕ್ಕಿ ಸ್ವಲ್ಪ ಡ್ರೈ ಆಗೋ ಟೈಮಲ್ಲಿ ನಾವು ಪಾಕಕ್ಕೆ ರೆಡಿ ಮಾಡ್ಕೊಳ್ಳೋಣ. ಪಾಕಕ್ಕೆ ಯಾವ ಕಪ್ಪಲ್ಲಿ ನಾವು ಅಕ್ಕಿ ತೊಗೊಂಡಿರ್ತೀವಿ ಅದೇ ಕಪ್ ಮೆಷರ್ಮೆಂಟಲ್ಲೇ ನಾವು ಬೆಲ್ಲ ತೊಗೋಬೇಕು. ಈಗ ಎರಡು ಕಪ್ ನಾನು ಅಕ್ಕಿ ತೊಗೊಂಡಿದ್ದೀನಿ ಅಂದರೆ ಅದೇ ಎರಡು ಕಪ್ಪು ಬೆಲ್ಲ ತೊಗೋಬೇಕಾಗತ್ತೆ. ನೀವು ಬೇಕಾದರೆ ಒಂದು ಮುಕ್ಕಾಲು ಕಪ್ ತೊಗೊಂಡ್ರು ಸಾಕಾಗುತ್ತೆ. ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋದ್ರಲ್ಲಿ ಒಂದು ಮುಕ್ಕಾಲು ಕಪ್ ತೊಗೊಂಡ್ರೆ ಸಿಹಿ ಮೀಡಿಯಮಾಗಿ ಸಿಗುತ್ತೆ. ಟೂ is to two ತೊಗೊಂಡ್ರೆ ಅಲ್ಲಿ ಸ್ವಲ್ಪ ನಿಮಗೆ ಸಿಹಿ ಅನಿಸ್ಬೋದು, ಬಟ್ ಯಾವ ರೀತಿ ಗೊತ್ತಾಗಲ್ಲ. ಯಾಕಂದರೆ first two is to two ತೊಗೊಳಕ್ಕಿಂತ one is to ಒಂದು ಮುಕ್ಕಾಲಷ್ಟು ತೊಗೊಂಡ್ರೆ ಸಾಕಾಗುತ್ತೆ ಬೆಲ್ಲ. ಅದಕ್ಕೆ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ನೀರು, ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ. ಜಸ್ಟ್ ಅದು ಕರ್ಗೋದಕ್ಕೆ ಅದು ಸಪೋರ್ಟ್ ಮಾಡೋದಕ್ಕೋಸ್ಕರ ನಾವು ನೀರು ಯೂಸ್ ಮಾಡೋದು, ಅದನ್ನು ಮೈಂಡಲ್ಲಿ ಇಟ್ಕೋಬೇಕು. ಇದು ಎರಡನೇ ಟಿಪ್ ಆಗಿರುತ್ತೆ. ಇದನ್ನು ನೀಟಾಗಿ ಮೀಡಿಯಮ್ ಫ್ಲೇಮಲ್ಲೇ ಅದನ್ನು ಬಾಯ್ಲ್ ಮಾಡ್ಕೊಳ್ಳಿ. ಒಂದು ನೆನಪಲ್ಲಿ ಇಟ್ಕೋಬೇಕು, ನಾವು ಯಾವುದೇ ತಿಂಡಿಗಳನ್ನ ಮಾಡಬೇಕಾದ್ರೆ ಯಾವಾಗ್ಲೂ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡಿದ್ರೇ ಅದು ರೆಸಿಪಿ ಚೆನ್ನಾಗಿ ಬರೋದು. ಈಗ ನೋಡಿ ಫೈವ್ ಮಿನಿಟ್ಸಲ್ಲಿ ಇದು ಆಲ್ರೆಡಿ ಒಣಗಿದೆ. ಹಿಂಗೆ ಮುದ್ರಿದ್ರೆ ಅದು ನೀಟಾಗಿ ಪುಡಿ ಪುಡಿ ಆಗಬೇಕು, ಮತ್ತು ಕೈ ಮುಷ್ಟಿನಲ್ಲಿ ಹಿಂಗೆ ಹಿಡ್ಕೊಂಡ್ರೆ ಒಂದು ಸ್ವಲ್ಪ ಗಟ್ಟಿಯಾಗಿ ಸಿಗಬೇಕು. ಇದನ್ನು ನಾವು ರುಬ್ಕೋತಾ ಇದ್ದೀವಿ. ಆರಾಮಾಗೇ ಇದನ್ನು ಕಂಪ್ಲೀಟ್ ಪುಡಿ ಪುಡಿಯಾಗಿ ಯೂಸ್ ಮಾಡ್ದೇನೆ ಮೀಡಿಯಮಾಗಿ, ಅಂದರೆ ಈ ಮೀಡಿಯಮ್ ಸಣ್ಣ ರವೆ ಬರುತ್ತಲ್ಲ, ಈ ಚಿರೋಟಿ ರವೆ ರೀತಿನಲ್ಲಿ ಬರುತ್ತಲ್ಲ, ಅಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ನಾನು ತೆಗೆದು ಒಂದು ಬೌಲಲ್ಲಿ ಹಾಕೋತಾ ಇದ್ದೀನಿ. ಇದನ್ನು ಬೇಕಾದ್ರೆ ನೀವು ಜರಡಿ ಇಟ್ಕೊಂಡು ಕೂಡ ಹಾಕ್ಕೋಬೋದು. ನಾನೇ ಇಲ್ಲಿ ಏನು ಜರಡಿನ ಯೂಸ್ ಮಾಡಿಲ್ಲ, ಡೈರೆಕ್ಟಾಗಿ ಏನು ಮಿಕ್ಸಿಯಿಂದ ರುಬ್ಬಿದೆ ಅದನ್ನು ತೆಗೆದು ಡೈರೆಕ್ಟಾಗಿ ಯೂಸ್ ಮಾಡಿದ್ದೀನಿ. ಬಟ್ ನಾಲ್ಕನೇ ಟಿಪ್ ಥರ ತೊಗೋಬೋದು. ಇದನ್ನು ಜರಡಿ ಹಿಡಿದಿದ್ರೆ ಏನಾದರೂ ಮಧ್ಯದಲ್ಲಿ ದಪ್ಪ ಅಕ್ಕಿ ಏನಾದರೂ ಸಿಗಾಕೊಂಡಿದ್ರೆ ಅದು ಕೂಡ ರಿಮೂವ್ ಆಗೋದಕ್ಕೆ ಈಸಿ ಆಗುತ್ತೆ. ಸೊ ಮಾಡಬೇಕಾದ್ರೆ ಜರಡಿ ಹಿಡಿದು ಮಾಡಿ. ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ಅಮ್ಕಿ ಬಿಟ್ಟಿರೋಣ, ಯಾಕಂದರೆ ಅದು ಒದ್ದೆ ಇರೋದು ತೇವಾಂಶ ಆರೋಗಬಾರ್ದು, ಆ ಕಾರಣಕ್ಕಾಗಿ. ಇಲ್ಲಿ ಆಲ್ರೆಡಿ ಪಾಕ ರೆಡಿಯಾಗಿದೆ. ಪಾಕ ಟೆಸ್ಟ್ ಮಾಡೋದು ಕೂಡ ತುಂಬಾ ಈಸಿ. ನಾನು ನಾನು ಫಸ್ಟ್ ಅಂದ್ಕೊಂಡಿದ್ದೆ ಹೆಂಗೆ ಇದು ಪಾಕ ಬರುತ್ತೆ, ಯಾವ ರೀತಿ ಗೊತ್ತಾಗುತ್ತೆ ಇದು ಪಾಕ ಕಂಪ್ಲೀಟ್ ಆಗಿದೆ ಅಂತ ಗೊತ್ತಾಗೋದು. ಸೊ ಆವಾಗ ಒಂದು ತಟ್ಟೆನಲ್ಲಿ ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದು ಡ್ರಾಪಷ್ಟು ಅದನ್ನು ಒಂದು ಬೆಲ್ಲದ ಪಾಕ ಹಾಕ್ಕೊಂಡಾಗ ಈ ರೀತಿ ಕೈಗೆ ಸಿಗಬೇಕು. ಅಂದರೆ ಈ ರೀತಿ ನಾವು ಉಂಡೆ ಮಾಡಿದ್ರು ಕೂಡ ಇಲ್ಲಿ ಉಂಡೆ ಥರ ಆಗಬೇಕು. ಇಷ್ಟು ಬಂತು ಅಂದರೆ ಸಾಕು, ಇನ್ನು ಜಾಸ್ತಿ ಕುದಿಸೋಕೆ ಹೋಗಬೇಡಿ ಪಾಕನ. ಆರಾಮಾಗಿ ಏನೆಲ್ಲ ಅದು ಹಸಿಟ್ಟು ಮಾಡಿಟ್ಕೊಂಡಿದ್ರಲ್ಲ ಅಕ್ಕಿ ಹಿಟ್ಟು, ಅದನ್ನು ಅಲ್ಲಿಗೆ ಸೇರಿಸ್ಕೊಳ್ಳಿ. ಫಸ್ಟು ಒಂದು ಸ್ವಲ್ಪ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಒಟ್ಟಿಗೆ ಕಂಪ್ಲೀಟಾಗಿ ಅದನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಕದಲ್ತಾ ಇರಿ ಕೈನ, ಯಾವುದೇ ಕಾರಣಕ್ಕೂ ಹಾಗೆ ಬಿಡೋಕ್ಕೆ ಹೋಗಬೇಡಿ.
ಸ್ವೀಟ್ ಮಾಡಬೇಕಾದ್ರೆ ನೆನ್ಪಿಟ್ಕೊಂಡಿರಬೇಕು, ಯಾವಾಗಲೂ ಏನಾದರೂ ಒಂದು ಸ್ವೀಟ್ ಮಾಡಬೇಕಾದ್ರೆ, ಹಿಂಗೆ ಮೈಸೂರು ಪಾಕು ಇವೆಲ್ಲ ಮಾಡಬೇಕಾದ್ರೆ ಕೈ ಬಿಡದಂತೆಯೇ ಆ ಒಂದು ಹಸಿಟ್ಟನ್ನ ನೀಟಾಗಿ ಕದಲಿಸ್ತಾ ಇರಬೇಕಾಗತ್ತೆ. ಅದಕ್ಕೇ ನೋಡಿ ಈ ರೀತಿ ಕದಲಿಸ್ತಿದ್ರೆ ನೀಟಾಗಿ ಬರುತ್ತೆ. ನೀವು ಯಾವ ರೀತಿ ಕದಲಿಸ್ತಾ ಇರ್ತೀರ ಅಷ್ಟು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನ ಯೂಸ್ ಮಾಡಿದ್ದೀನಿ. ನನಗನ್ಸಿದ್ದು ಐದನೇ ಟಿಪ್ಪಲ್ಲಿ ನೀವು ತೊಗೋಬೋದು, ಮೈದಾ ಹಿಟ್ಟೇನು ಯೂಸ್ ಮಾಡೋ ನೆಸೆಸಿಟಿ ಇಲ್ಲ. ಯಾಕೆಂದರೆ ಅಕ್ಕಿ ಹಿಟ್ಟಲ್ಲೇ ಆಲ್ರೆಡಿ ಕ್ರಿಸ್ಪಿನೆಸ್ ಇರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಮೈದಾ ಹಿಟ್ಟಿನಲ್ಲಿ ಯೂಸ್ ಮಾಡೋ ನೆಸೆಸಿಟಿ ಇಲ್ಲ. ಅದಾದಮೇಲೆ ನನಗನ್ಸಿದ್ದು ಏನಂದರೆ, ನಾವು ಕಜ್ಜಾಯ ಬಿಡಬೇಕಾದ್ರೆ ಆ ಕಜ್ಜಾಯ ಊದ್ಕೊಳ್ಳುತ್ತೆ. ಸೊ ಅದಿನ್ನೂ ಚೆನ್ನಾಗಿ ಸಾಫ್ಟಾಗಿ ಬರಬೇಕು ಅಂದರೆ ನಾವೇನಾದ್ರು ಸೋಡಾ ಯೂಸ್ ಮಾಡ್ಬೋದಾ ಅಂತ. ಸೊ ಇದೇನಾದರೂ ಯೂಸ್ ಮಾಡ್ಬೋದು ಅಂದರೆ ಎಸ್ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ. ನಾ ನೆಕ್ಸ್ಟ್ ಎಪಿಸೋಡಲ್ಲಿ ಅದು ಕೂಡ ಯೂಸ್ ಮಾಡಿ ನೋಡೋಣ. ಇದಾದಮೇಲೆ ಈ ಒಂದು ಹಂತದಲ್ಲೇ ನಾವು ಕುಟ್ಟಿ ಇಟ್ಕೊಂಡಿರುವಂಥ ಏಲಕ್ಕಿ ಅಥವಾ ಏಲಕ್ಕಿ ಪುಡಿ ಇದ್ರೂ ಆಗುತ್ತೆ, ಏಲಕ್ಕಿನ ಇದರೊಳಗಡೆ ಸೇರಿಸ್ಕೋಬೇಕಾಗತ್ತೆ. ಈಗಾಗಲೇ ಪುಡಿ ಮಾಡಿಟ್ಕೊಂಡಿರುವಂಥ ಏಲಕ್ಕಿ ಆಗಿರ್ಬೋದು ಅಥವಾ ಕಾಯಿ ಕೊಬ್ಬರಿ ಯೂಸ್ ಮಾಡ್ತಾರೆ ಕೆಲವರು, ಕಾಯಿ ಕೊಬ್ಬರಿನೂ ಕೂಡ ಅದರೊಳಗಡೆ ಸೇರಿಸ್ತಾರೆ. ನಾನಿಲ್ಲಿ ಕಾಯಿ ಕೊಬ್ಬರಿ ಯೂಸ್ ಮಾಡಿಲ್ಲ, ಜಸ್ಟ್ ಏಲಕ್ಕಿ, ಒಂದು ಸ್ಪೂನ್ ಆಗೋಷ್ಟು ತುಪ್ಪ. ಯಾಕಂದರೆ ತುಪ್ಪ ಏನಕ್ಕೆ ಯೂಸ್ ಮಾಡ್ತಾರೆ, ಮೇಲ್ಗಡೆ ಡ್ರೈ ಡ್ರೈ ಥರ ಆಗಬಾರ್ದು ಅನ್ನೋದಕ್ಕೋಸ್ಕರ ಯೂಸ್ ಮಾಡ್ತಾರೆ. ಸೊ ಏಲಕ್ಕಿ ಇಲ್ಲಿ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ, ಬಟ್ ಮುಂಚೆನೇ ಅದಕ್ಕೆ ತುಪ್ಪನ ಯೂಸ್ ಮಾಡಿದ್ದೀನಿ. ನೀವು ಬೇಕಾದರೆ ಹಸಿಟ್ಟನ್ನ ಹಾಕೊಳ್ಳೋ ಟೈಮ್ನಲ್ಲೇ ಆ ಒಂದು ಏಲಕ್ಕಿ ಪುಡಿನ ಹಾಕ್ಕೊಂಡ್ರೆ ನಡೆಯುತ್ತೆ. ಇಷ್ಟು ನೀಟಾಗಿ ಅದನ್ನು ತುಂಬ ಜಾಸ್ತಿ ಕದಲಿಸ್ತೇನೆ. ಯಾವಾಗ ಒಂದು ತುಪ್ಪ ಹಾಕಿರ್ತೀರಲ್ಲ ಅದನ್ನು ಆರೋದಕ್ಕೆ ಅದೇ ಪಾತ್ರೆಯಲ್ಲೇ ಬಿಟ್ಬಿಡಿ. ಒಂದು ಟ್ವೆಲ್ ಅವರ್ಸಷ್ಟು ಅದು ಆರಿದ್ರೆ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು, ಇದು ತೆಳ್ಳಗಿದೆ ಅಂತ ಕಾಣುತ್ತೆ, ಬಟ್ ಅದು ತೆಳ್ಳಗಿಲ್ಲ, ಅದು ನೀಟಾಗಿ ಕನ್ಸಿಸ್ಟೆನ್ಸಿಯಾಗಿ ಅದು ನೀಟಾಗಿ ಚೆನ್ನಾಗಿ ಹೊಂದ್ಕೊಂಡಿದೆ ಆಲ್ರೆಡಿ. ನಾನೊಂದು ಸ್ಪೂನ್ ತುಪ್ಪ ಹಾಕಾದ್ಮೇಲೆ ಏಲಕ್ಕಿ ಪುಡಿ ಯೂಸ್ ಮಾಡಿದ್ದೀನಿ. ನೀವು ಮುಂಚೆನೇ ಏಲಕ್ಕಿ ಪುಡಿ ಯೂಸ್ ಮಾಡಿಕೊಂಡ್ರೆ ಅದು ಇನ್ನೂ ಒಳ್ಳೆಯದು. ಸೊ ಇದು ಟ್ವೆಲ್ ಅವರ್ಸ್ ಈ ರೀತಿ ನಾನೊಂದು ಬ ಬಟ್ಲಿಗೆ ಹಾಕಿಟ್ಟು ಅದನ್ನು ಆರೋದಕ್ಕೆ ಅಂತ ಬಿಟ್ಟಿರ್ತೀನಿ. ಏನು ಫ್ರೀಝರಲ್ಲಿ ಏನು ಇಡೋದು ಬೇಡ, ಹೊರ್ಗಡೆನೇ ಇಡಿ, ಅದು ನೀಟಾಗೇ ಆರುತ್ತೆ. ನೀಟಾಗಿ ಚೆನ್ನಾಗಿ ಆರೋದಕ್ಕೆ ಅದಕ್ಕೆ ಸ್ವಲ್ಪ ಟೈಮ್ ಕೊಡಬೇಕು, ಸೆಟ್ ಆಗಬೇಕು, ಅದು ನೀಟಾಗಿ ಸೆಟ್ ಆಗಬೇಕು. ಆವಾಗಲೇ ಕೈಗೆ ಉಂಡೆ ಥರ ಬರುತ್ತೆ. ಈಗ ನೋಡ್ಬೋದು ಯಾವ ರೀತಿ ಹಿಟ್ಟು ಥರ ಸೆಟ್ ಆಗಿದೆ ಅದು ಆಲ್ರೆಡಿ. ಸೊ ಇದನ್ನು ಬೇಕಾದ್ರೆ ಸ್ಟೋರ್ ಮಾಡಿ ಇಟ್ಕೊಂಡು ಮನೆಯಲ್ಲಿ ಆರಾಮಾಗಿ ಯಾವಾಗ ಬೇಕು ಆವಾಗ ಬಿಸಿ ಬಿಸಿಯಾಗಿ ಮಾಡ್ಕೋಬೋದು. ಇಲ್ಲೂ ಕೂಡ ನಾನು ಎಣ್ಣೆನ ಸಿಮ್ ಉರಿನಲ್ಲೇ ಇಟ್ಕೊಂಡಿದ್ದೀನಿ, ಸಣ್ಣ ಉರಿನಲ್ಲೇ. ಸಣ್ಣ ಉರಿನಲ್ಲಿ ಇಟ್ಕೊಂಡೇ ಅದನ್ನು ನೀಟಾಗಿ ಒಂದು ಬಟರ್ ಪೇಪರ್ ಕವರ ಅಥವಾ ಎಣ್ಣೆ ಕವರು ಅಥವಾ ಯಾವುದೋ ಒಂದು ಕವರ್ಸ್, ಚೆನ್ನಾಗಿರೋ ಕವರ್ ಸಿಕ್ಕಿದ್ರೆ ಅದನ್ನು ನೀಟಾಗಿ ಈ ರೀತಿ ಉಂಡೆ ಥರ ಕಟ್ಕೋಬೋದು. ನೋಡಿ, ಆರಾಮಾಗಿ ಈಸಿಯಾಗಿ ಕಟ್ಕೋಬೋದು. ನಾವು ಫಸ್ಟು ನೋಡ್ಬೇಕಾದ್ರೆ ಅದು ತೆಳ್ಳ ಥರ ಅನ್ನಿಸ್ತಿತ್ತು, ಬಟ್ ಇದು ಈಸಿಯಾಗೇ ಆರಾಮಾಗೇ ಉಂಡೆ ಥರ ಕಟ್ಬೋದು. ನೋಡಿ, ಈ ರೀತಿ ಉಂಡೆಗೆ ಈ ಒಂದು ತೂತ ಕೊಟ್ಟರೆ ಅದು ಕಜ್ಜಾಯ ಅಂತ ಅನ್ನಿಸ್ಕೊಳ್ಳೋದು. ಈ ಒಂದು ಕಜ್ಜಾಯನ ನಾವು ಎಣ್ಣೆಯಲ್ಲಿ ನೀಟಾಗಿ ಸಣ್ಣ ಉರಿನಲ್ಲೇ ಫ್ರೈ ಮಾಡಿದರೆ ಈ ರೀತಿ ಕಜ್ಜಾಯ ಬರುತ್ತೆ. ಸೊ ಕೆಲವೊಂದು ಶೇಪ್ಲೆಸ್ ಆಗೋಗಿದೆ ಅದು ಕಜ್ಜಾಯಗಳು, ಯಾಕಂದರೆ ನಾನು ಫಸ್ಟ್ ಟೈಮ್ ಮಾಡಿರೋದ್ರಿಂದ ನಂಗೆ ಗೊತ್ತಾಗಲಿಲ್ಲ ಅಷ್ಟು. ಸೊ ಹಾಗಾಗಿ ಅದು ಶೇಪ್ಲೆಸ್ ಆಗಿದೆ, ಬಟ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತು ಇನ್ನೂ ಚೆನ್ನಾಗಿ ಚೆನ್ನಾಗಿರುವಂಥ ಹೊಸ ಹೊಸ ರೆಸಿಪಿಯೊಂದಿಗೆ, ಇನ್ನೂ ಮತ್ತೆ ಒಳ್ಳೊಳ್ಳೆ ವಿಷಯಗಳೊಂದಿಗೆ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ ನನ್ನ youtube ಚಾನಲಲ್ಲಿ, Heaven Vlog with Anu channel. ಹೆವೆನಲ್ಲಿ ಏನೆಲ್ಲ ಇದೆ ಆ ಅನು ಚಾನಲ್ನಲ್ಲಿ ಇವಾಗ ನಾವು ಎಲ್ಲನೂ ಕೂಡ ನೋಡೋಣ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. Until then stay tune and take care. Please share and subscribe to my YouTube channel, that is Heaven Vlog with Anu channel. Bye bye everybody, take care.